ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ನಾಷ್ಟಾಕಾತು ಮಧ್ಯಾಹ್ನ ಊಟಕ್ಕಾತು ನೀವು ಯಾವಾಗಾದರೂ ಮಾಡ್ಕೋಬೋದು ಆಲೂ ಪರೋಟ. ಈಸಿಯಾಗಿ ರೆಸಿಪಿ ಐತಿ, ನೀವು ಇದನ್ನ ರೆಸಿಪಿನ ಟ್ರೈ ಮಾಡ್ರಿ. ಬರ್ರಿ ಇವಾಗ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತೇನೆ ನೋಡ್ರಿ. ಇವತ್ತು ಆಲೂ ಪರೋಟ ಮಾಡೋಕೆ ಅರ್ಧ ಕೆ ಜಿ ಆಲೂಗಡ್ಡೆ ತೊಗೊಂಡೀನಿ. ಅವನ್ನೆಲ್ಲ ಕುದಿಸಿ ಸಿಪ್ಪಿ ತೆಗೆದಿಟ್ಕೊಂಡೀನಿ. ಈಗೆಲ್ಲ ಹಿಂಗೆ ಹೊಡೆದ ಪೂರ ಗಂಟ ಇಲ್ದಂಗೆ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಪರೋಟ ಲಟ್ಸುವಾಗ ಒಂದೊಂದು ಗಂಟು ಬಂದು ಅಂದ್ರೆ ಪರೋಟ ಹರಿತಾವು. ಅದಕ್ಕಾಗಿ ಇವೆಲ್ಲ ಗಂಟು ಇಲ್ದಂಗೆ ಪೂರ ಮೆತ್ತ ಹಿಟ್ಟಿನ ಥರ ಕಲಿಸ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಈ ಥರ ಹಿಟ್ಟಿಟ್ಟಗತೆ ಇರ್ಬೇಕು ನೋಡ್ರಿ, ಗಂಟು ಒಂದು ಇರಬಾರ್ದು. ಆಮೇಲೆ ಅದಕ್ಕೆ ಮಸಾಲೆ ಏನೇನು ತೊಗೊಂಡನಂದ್ರೆ ಒಂದೂವರೆ ಚಮಚೆ ಖಾರ ತೊಗೊಂಡೇನಿ. ನೀವು ಜಾಸ್ತಿ ಖಾರ ತಿನ್ನೋರು ಇದ್ರಂದ್ರೆ ಇದಕ್ಕಿಂತ ಜಾಸ್ತಿ ನಾನು ಹಾಕ್ಕೋಬೇಕು. ನಾನು ಈ ಕರೆಕ್ಟ್ ಇದ್ರ ಅಳತೆಗೆ ತೊಗೊಂಡೇನಿ. ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಐದಾರು ಎಸಳ ಕರಿಬೇವಿನ ಎಲೆ, ಜೀರಿಗೆ, ಆಮೇಲೆ ಗರಂ ಮಸಾಲ ಪೌಡ್ರ, ಮೇನ ಚಾಟ್ ಮಸಾಲ ನೋಡ್ರಿ. ಚಾಟ್ ಮಸಾಲ ಇದ್ರನ ಪರೋಟ ಸೂಪರಾಗಿ ಬರ್ತಾವೆ ನೋಡ್ರಿ. ಈಗ ಇವನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಂಡು ಈ ಆಲೂಗಡ್ಡೆ ಜೊತೆ ಕಲಸ್ಕೋಬೇಕು. ನೀವು ಬೇಕಂದ್ರೆ ಒಗ್ಗರಣೆ ಹಾಕಿ ಆದರೂ ಆಲೂಗಡ್ಡೆ ಬಾಜಿ ಮಾಡ್ಕೊಂಡಾದರೂ ಪರೋಟಾಕ ಯೂಸ್ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಈ ರೀತಿ ಆದರೂ ಯೂಸ್ ಮಾಡ್ಕೋಬೋದು. ನಿಮಗೆ ಯಾವ್ದು ಅನುಕೂಲ ಅನಿಸ್ತೈತಲ್ಲ ಆ ರೀತಿ ಮಾಡಿರಿ. ನಾನಂತ ಈ ರೀತಿ ಮಾಡತ್ತೇನೆ ನೋಡ್ರಿ. ಎಲ್ಲ ಕಲಸ್ಕೊಂಡನ ಹೂರ್ಣ ಮಾಡ್ಕೊಂಡಂಗೆ ಮಾಡ್ಕೋದು ನೋಡ್ರಿ ಇದನ್ನು. ಈಗ ನಾವು ಹೋಳ್ಗೆ ಹೂರ್ಣ ಹೆಂಗೆ ತುಂಬಿ ಲಟ್ಟಿಸ್ತಿರಲ್ಲ ಆ ಥರ ಈ ಆಲೂದನ್ನ ಎಲ್ಲ ಕಲಿಸಿ ಈಜಿ ಮೆಥಡ್ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಏನೈತ್ರಲ್ಲ ಇದನ್ನು ಪೂರ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ನೋಡ್ರಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡೇನಿ. ಪೂರ್ತಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ನಾನು ಪರೋಟಾಕ ಚಪಾತಿ ಹಿಟ್ಟು ನಾದಿರ್ತೇನೆ. ಆದ್ರೆ ಚಪಾತಿ ತಿಕ್ಕ ಒಂದು ಸ್ವಲ್ಪ ಗಟ್ಟಿನ ನಾದ್ಕೋಬೇಕ್ರಿ ಇದನ್ನ. ಯಾಕಂದ್ರೆ ತೆಳು ಆತಂದ್ರೆ ಸರಿಯಾಗಿ ಬರಂಗಿಲ್ಲ. ಒಂದು ಸ್ವಲ್ಪ ಚಪಾತಿ ತಿಕ್ಕ ಒಂದು ಸ್ವಲ್ಪ ನೋಡ್ರಿ ಎಷ್ಟು ಗಟ್ಟಿ ಇರ್ಬೇಕು ನೋಡ್ರಿ. ಈಗ ಪರೋಟ ಮಾಡೋಕೆ ಉಳ್ಳಿ ತೊಗೋಬೇಕು. ನೀವು ಎಷ್ಟು ದೊಡ್ಡ ಸೈಜ್ ಮಾಡ್ತೀರಿ, ಎಷ್ಟು ಸಣ್ಣ ಸೈಜ್ ಮಾಡ್ತೀರಿ ಅದ್ರ ಮೇಲೆ ಉಳ್ಳಿ ತೊಗೋಬೇಕು ನೋಡ್ರಿ.
ನೋಡಿರಿ, ಇದು ಮೊದಲಿದ್ದು ನಾನು ಒಂದು ಉಳ್ಳಿ ತೊಗೊಂಡ ಈ ಥರ ಎಲ್ಲ ಅದನ್ನು ಸುತ್ತಮುತ್ತ ರೌಂಡ ಮಾಡ್ಕೋಬೇಕು. ಮಾಡ್ಕೊಂಡು ನಾವು ಮಾಡ್ಕೊಂಡಿರುವಂಥ ಪೇಸ್ಟ್ ಏನೈತಲ್ಲ ಆಲೂದ, ಅದನ್ನು ಇದ್ರೊಳಗೆ ತುಂಬ್ಕೊಂಡು ಸೇಮ್ ಹೂರ್ಣ ತುಂಬಿದಂಗೆ ತುಂಬಿ ಲಟ್ಟಿಸ್ಕೋಬೇಕು. ಇದನ್ನ ಈಗ ಒಂದನೇದು ನಾನು ಹಿಟ್ಟು ಹಚ್ಚಿ ಲಟ್ಟಿಸಿ ತೋರ್ಸಾತೀನಿ. ನೀವು ಬೇಕಂದ್ರೆ ಎಣ್ಣೆ ಹಚ್ಚಿ, ನಾನು ಎಣ್ಣೆ ಹಚ್ಚಿ ಲಟ್ಟಿಸ್ತೇನೆ. ಅದಕ್ಕೆ ಈಗ ಮೊದಲೇದ್ದ ಒಂದು ಹಿಟ್ಟು ಹಚ್ಚಿ ಲಟ್ಸೇನಿ, ಮತ್ತು ಆಮೇಲೆ ಎಲ್ಲ ಎಣ್ಣೆ ಹಚ್ಚಿ ಲಟ್ಟಿಸ್ತೇನೆ ನೋಡಿರಿ. ಹಿಟ್ಟು ಹಚ್ಚಿ ಲಟ್ಸಿದ್ದು ಹೆಂಗೆ ಬರ್ತಾವೆ, ಎಣ್ಣೆ ಹೆಂಗೆ ಬರ್ತಾವೆ ಅನ್ನೋ ಸಂಬಂಧ ಒಂದು ಇದನ್ನು ಸ್ಟಾರ್ಟಿಂಗದ ಹಿಟ್ಟು ಹಚ್ಚಿ ಲಟ್ಸೇನಿ. ಬರ್ರಿ ಈಗ ನೋಡೋಣ ಹೆಂಗೆ ಬರ್ತೈತೆ ಅಂತ ಹೇಳಿ. ಹಿಟ್ಟು ಹಚ್ಚಿ ಲಟ್ಸೋದ್ರಿಂದ ಏನಾಗಿಬಿಡ್ತೈತೆ ರೀ, ಅದು ನೆಟ್ಟಗೆ ಆಗಂಗಿಲ್ಲ. ಅದಕ್ಕಾಗಿ ಏನು ಮಾಡೋದಂದ್ರೆ ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕು. ಈ ಥರ ಆಗಿಬಿಡ್ತೈತಿ. ಅದಕ್ಕಾಗಿ ಎಣ್ಣೆ ಹಚ್ಚಿ ಲಟ್ಸಿದ್ದನ್ನು ನಿಮಗೆ ಈಗ ನಾನು ತೋರಿಸ್ತೇನೆ, ಬರ್ರಿ. ಇವಾಗ ಏನೈತ್ರಲ್ಲ ಸೇಮ್ ಅದ ಪ್ರೊಸೆಸನ್ನು ಈಗ ನಾನು ಇದನ್ನೆಲ್ಲ ಉಳ್ಳಿ ತುಂಬ್ಕೊಂಡು ಎಣ್ಣೆ ಹಚ್ಚಿ ಲಟ್ಟಿಸ್ತೇನೆ ನೋಡಿರಿ. ಹಿಟ್ಟು ಹಚ್ಚಿದಾಗಳೆದ್ದ ತೋರಿಸ್ನಿಲ್ಲ, ಈಗ ಎಣ್ಣೆ ಹಚ್ಚಿ ತೋರಿಸ್ತೀನಿ. ಸ್ವಲ್ಪ ಹಿಟ್ಟು ಕಡಿಮೆ ಹಿಡಿಬೇಕು, ಸೂಸ್ಲ ಅಂದ್ರೆ ಹೂರ್ಣ ಹೆಚ್ಚಿರಬೇಕು. ಹೂರ್ಣ ಅಂದ್ರೆ ಸ್ವೀಟ್ ಅಲ್ಲ, ಇದು ಆಲೂದ್ದನ, ಅದಕ್ಕೆ ಹೂರ್ಣ ಅಂತೇವಿ. ಅದಕ್ಕಾಗಿ ಅದನ್ನು ಹೆಚ್ಚು ಹಿಡಿಬೇಕು. ಯಾಕಂದ್ರೆ ಹಿಟ್ಟು ಜಾಸ್ತಿ ಆತಂದ್ರೆ ಅಷ್ಟೊಂದು ಅಷ್ಟೇ ಟೇಸ್ಟ್ ಬರಂಗಿಲ್ಲ ಪರೋಟ. ನಾವು ಹಿಟ್ಟು ಕಡಿಮೆ ಹಿಡಿದು ಹೂರ್ಣ ಹೆಚ್ಚು ಹಿಡ್ದು ಅಂದ್ರೆ ಪರೋಟ ಟೇಸ್ಟ ಜಾಸ್ತಿ ಇರ್ತೈತೆ ನೋಡಿರಿ. ಈ ಥರ ಬರ್ಬರ್ ಲಟ್ಟಿಸ್ಕೊಂಡು ಬೇಯಿಸೋದು. ನೀವು ಎಣ್ಣೆ ಹೆಚ್ಚಾದರೂ ಲಟ್ಟಿಸ್ಕೊರಿ, ಹಿಟ್ಟು ಹೆಚ್ಚಾದರೂ ಲಟ್ಟಿಸ್ಕೊರಿ. ನಾ ಎರಡು ಮಾಡಿ ತೋರ್ಸೇನಿ ನೋಡಿರಿ. ಆಗಲೇ ಹಿಟ್ಟು ಹಚ್ಚಿದ್ರತಿಕ ಈಗ ಎಣ್ಣೆ ಹಚ್ಚಿದ್ದಕ್ಕೆ ಲಟ್ಸೋದಕ್ಕೆ ಎಷ್ಟು ಡಿಫ್ರೆನ್ಸ್ ಐತೆ ಅಂತ ಹೇಳಿ. ಈ ಥರ ನೀವು ಮಾಡ್ಕೋರಿ, ನಿಮ್ಮೂನೂ ರೆಸಿಪಿ ಸಖತ್ತಾಗಿ ಬರ್ತೈತಿ. ನಮ್ದು ರೆಸಿಪಿ ನಿಮಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.
ಇವಾಗ ನೋಡ್ರಿ, ಎರಡನೇದ ರೌಂಡ ಲಟ್ಸಕ್ಕೆ ಸ್ಟಾರ್ಟ್ ಮಾಡೇನಿ. ಇದು ಎರಡನೇ ಉಳ್ಳಿ ನಾನು ಅದ ಸೇಮ ಮಾಡೇನಿ. ಎಲ್ಲನೂ ನಾವು ಕರೆಕ್ಟ್ ಅಳತಿಲಿ ಮಾಡ್ರೆ ಎಲ್ಲನೂ ಪರ್ಫೆಕ್ಟಾಗೇ ಬರ್ತಾವ್ರಿ. ಅದಕ್ಕಾಗಿ ಮೇನ್ ಅಳತಿಗಳು ಮುಖ್ಯ ನೋಡ್ರಿ. ಒಂದು ಅಳತಿ ಕರೆಕ್ಟಾಗಿ ತೊಗೊಂಡು ಮಾಡ್ರಂದ್ರೆ ಮತ್ತು ಮಾಡೋ ಮೆಥಡನ್ನು ಕರೆಕ್ಟಾಗಿ ಮಾಡ್ರಂದ್ರೆ ಈ ಥರ ನೀವು ಆರಾಮ್ಸೆ ಯಾವುದೋ ಬೇಕಾದ್ದಾದರೂ ರೆಸಿಪಿ ಈಸಿಯಾಗಿ ಫಸ್ಟ್ ಮಾಡತ್ತಿದ್ರು ಈಸಿಯಾಗಿ ಮಾಡ್ಬೋದು ರೀ. ನೋಡಿರಿ, ಸಖತ್ತಾಗಿ ಬಂದೈತೆ ನಮ್ಮ ಪರೋಟ. ಈ ಥರ ನೀವು ಟ್ರೈ ಮಾಡಿರಿ, ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ಅಂತೂ ಇಂತೂ ನಮ್ಮ ಆಲೂ ಪರೋಟ ರೆಡಿ ಆಗ್ಯಾವು. ನೀವು ಈ ಆಲೂ ಪರೋಟಾನ ಮೊಸರು ಜೊತೆ ಆದರೂ ತಿನ್ಬೋದು, ಇಲ್ಪ ಅಂದ್ರೆ ನೀವು ಯಾವುದಾದ್ರೂ ಚಟ್ನಿ ಆದರೂ ಮಾಡ್ಕೊಂಡು ತಿನ್ಬೋದು. ಈಗ ಹೆಂಗಾಗ್ಯಾವ ಹೇಳಿ ನೋಡೋಣ ಬರ್ರಿ.
ಇದ್ರ ವೈಫೈ ಕೇಬಲ್.
ಸಖತ್ತಾಗಿ ಬಂದಾವ ನೋಡ್ರಿ, ಮಸ್ತ್ ಬಂದಾವು. ಈ ರೆಸಿಪಿ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ರೆಸಿಪಿನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸವಾಗಿದ್ದವರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಸಿಗುಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.